ಕರ್ನಾಟಕದ ಬತ್ತದ ಪಾತೆರುಣೆಂದು ಬಂಡ ಕೇರಳದ ಅಕ್ಲೆಗೆ ಮಲ್ಲ ಒಂಜಿ ಸಂತೋಷವಾದುಂಡು. ಬೀಡಿ ಕಾರ್ಮಿಕರಿಂದ ಬಂಡ ಅಯಡ್ದಲ ಮಲ್ಲ ಸಂತೋಷವಾದಿತ್ತನಂಚಿನ ಒಂಜಿ ವ್ಯಕ್ತಿತ್ವ ಆದುಂಡು. ಯಾನು ಬೀಡಿ ಕಟ್ಟಿದೆ ಜೀವನ ಮಲ್ತದೆ ಎನ್ನ ಮೂಜಿ ಜೋಕ್ಲೆನ ಕಲ್ಪಾದು ಅಕ್ಲೆನ ಒಂಜೆಡ್ಡೆ ಸಾದಿಗೆ ಕಡಪುಣ್ಣಂಚಿನ ಒಂಜಿ ಮೇಘಲೆ ಆದುಂಡು ಬೀಡಿ ಮೇಘಲೆ. ನಮ್ಮ ಇನಿ ಜಿಲ್ಲಾ ಸಮ್ಮೇಳನ, ನಮ್ಮ ಜಿಲ್ಲಾ ಸಮ್ಮೇಳನಡು ಭಾಗವಹಿಸುವುದು ಒಪ್ಪುಣೆ ಎಡ್ಡೆ ರೀತಿದ ಚರ್ಚೆ ಮಲ್ತದೆ. ಈ ಸಂಘಟನೆ ನನ ಬರ್ಪುನಂಚಿನ ಕಾಲಘಟ್ಟೋಡು ಶಕ್ತಿಯುತವಾದ ಕೊಂಡುದು ಪಾಯರ ಬೋಡಾದಿತ್ತು ನಂಚಿನ ಒಂಜಿ ವೇದಿ ಆದುಂಡು ಈ ಸಮ್ಮೇಳನ. ಐದವರ ದಿಂಜ ಪಾತೆರ್ದು ಎಂಗ್ಲ ಸಮಯವನ್ನು ಕಳೆಪೂಜ. ಅಂಡ ಬೀಡಿ ವ್ಯವಸಾಯ ಎಂದು ಪನ್ಪುಣವು ಇನಿ ದಿನೊಡ್ದು ದಿನ ಕುಸಿತ ಒಂದು ಪೋಪುನಂಚಿನ ಒಂಜಿ ಕಾಲಘಟ್ಟವಾದುಂಡು. ಬೀಡಿ ಕಾರ್ಮಿಕರು ಮಲ್ಲ ರೀತಿದ ಕಷ್ಟಡು ಜೀವನ ಮಲ್ಪುನಂಚಿನ ಒಂಜಿ ಕಾಲಘಟ್ಟವಾದುಂಡು. ಅವು ಉದಾಹರಣೆ ಆದುಂಡು. ಬೀಡಿ ಕಟ್ಟಿನಾಂಡ, ಬೀಡಿ ಉಪಯೋಗ ಮಲ್ತಿನಾಂಡ ಆರೋಗ್ಯಗೂ ಎಡ್ಡೆತ್ತು ಹಾನಿಕರ ಅದುಂಡು. ನೆತ್ತ ಭಾಗವಾದುಂಡು ಬೀಡಿ ವೈಪ್ಯರೆ ಒಯ್ಪಡುಂದು ಪಂಡದ ಇತ್ತಿನಾಗಲ ಒಯ್ಪೆರೆ ಅವಕಾಶ ಇಜ್ಜಿ, ಬೀಡಿ ಉಪಯೋಗ ಮಲ್ಪೆರೆ ಅವಕಾಶ ಇಜ್ಜಿ ಅಂಚಿನ ಒಂಜಿ ಕಾಲಘಟ್ಟನಂಕ ಬತ್ತದಿತ್ತು. ಐತ ಭಾಗವಾದ ಹತ್ತು ಹಲವಾರು ಹೋರಾಟ ಮಲ್ತಿನಂಚಿನ ಸಂಘಟನೆ ಆದುಂಡು CITU. ಒಂಜಿ ಬೀಡಿ ಕಾಂಡಲಕ್ಕದು ಕಕ್ಕುಸದ ಉಳಾಯಿ ವೈತನ ನಾಂಡ ಪಿರಬೋದು ಕೆಲಸಗೋಬೋದು ಬರ್ತದೆ, ಅವೇ ಕಕ್ಕುಸದ ಉಳಾಯಿ ಒಂಜಿ ಬೀಡಿ ವೈಪುನಂಚಿನ ಕಾಲಘಟ್ಟವಾದಿತ್ತು. ತಾನೆ ಫೈನ್ ಬಸ್ ಸ್ಟ್ಯಾಂಡ್ ವೈಪೆರವಳ್ಳಿ, ಮದಿಮೆದವಳು ಉಪಯೋಗ ಮನ್ಪೆರವಳ್ಳಿ, ರೋಡುಡು ಉಪಯೋಗ ಮನ್ಪೆರವಳ್ಳಿ, ಶಾಲೆಡು ಉಪಯೋಗ ಮನ್ಪೆರವಳ್ಳಿ, ಇನ್ನಿತರ ಇನ್ನಿತರ ಮೇಘಲೆಡು ಉಪಯೋಗ ಮಲ್ಪೆರ ಬಳ್ಳಿಂದ ಪಣ್ಣೆತ ಭಾಗವಾದುಂಡು. ಇನಿ ಬೀಡಿ ದ ವ್ಯವಸಾಯ ಇಜ್ಜಂದನ ರೀತಿಗಾದುಂಡು ಪೋಂದುಪ್ಪುನು. ಅಂಚನೆ ಬುಕ್ಕೊಂಜಿ ನಮ್ಮ ಇತ್ತೆ ಬೀಡಿ ಕಟ್ಟುನಂಚಿನ ಕಾರ್ಮಿಕರು ಬಾರಿ ಕಡಿಮೆ ಆದುಂಡು. ಬೀಡಿ ಕಟ್ಟೋರ್ಚಿ ನಮ್ಮ ಜೋಕ್ಲೇರ್ಲ ಬೀಡಿ ಕಟ್ಟೋಡುಂದು ಎಂಕ್ಲು ಒತ್ತಾಯ ಮನ್ಪೂಜ. ನಮ್ಮ ಮಾತೆರ್ಲ ಕೈತಾಲ್ದಾಕ್ಲೆ ಬೀಡಿ ಕಟ್ಟಿನಾಗ ಬೀಡಿಗೆ ನೂಲು ಬಾರ್ದು ಅದ ಬೀಡಿ ಕಟ್ಟಿದು ಒಂಜಿ ಕಾಲ ಕಟ್ಟೋಡು ಯಾನೆ ಎಕಡೆ ಪಣ್ಣಂಚನೆ ನಮ್ಮ ಜೋಕ್ಲೆಗೆ ಎಡ್ಡೆ ಒಂಜಿ ಜೀವಿತ ಕೊರ್ನಂಚಿನ ಒಂಜಿ ಮೇಘಲೆ ಆದುಂಡು. ಐನು ನಮ್ಮ ಮರಪೇರವಲ್ಲಿ ಎಡ್ಡೆ ಒಂಜಿ ಸೀರೆ ಸುತ್ತಿಯರ್ಲ, ಜೋಕ್ಲೆಗೆ ವಿದ್ಯಾಭ್ಯಾಸ ಕೊರಿಯರ್ಲ, ಬಾಳೆ ಬುಲ್ಪನಾಗ ಒಂಜಿ ಚಾಕ್ಲೇಟ್ ದೆತ್ತದ ಕೊರಿಯರ್ಲ, ಆಂಜನಾಕಲ್ನ ಕೈನ ಕಾಪಂದೆ ನಮ್ಮ ನಮ್ಮ ಕೈಟೆ ನಮ್ಮ ಜೀವನ ಮಲ್ಪನಂಚಿನ ಒಂಜಿ ಎಡ್ಡೆ ಜೀವನ ಇತ್ತಿರಿಂದಾಂಡ ಅವು ಈ ಬೀಡಿ ಮೇಘಲದ ಭಾಗವಾದುಂಡು ಆದುಂಡು ಎಂಗ ಪಣಿಯರ ಒಪ್ಪುಣೆ. ಅವಾದುಂಡು ಈ ಬೀಡಿ ವ್ಯವಸಾಯ. ಇನ್ನು ನಮ್ಮ ಹತ್ತು ಹಲವಾರು ಹೋರಾಟ ಮಾಡ್ತಾ ದೇಶೀಯ ಅಡಿಸ್ಥಾನೋಡು ಮಿನಿಮಮ್ ಕೂಲಿ ತಿಕ್ಕೊಡುಂದು ಬಂಡದಾದುಂಡು. ಆಂಡ ಇನಿ ತಿಕ್ಕ್ಯಾರ ಸಾಧ್ಯ ಅಪ್ಪುಜಿ. ಕರ್ನಾಟಕಡು ಒಂಜಿ ಕೂಲಿ, ಕೇರಳಡು ಒಂಜಿ ಕೂಲಿ, ಅಂಚಿಗ ಬಂಡ ಬಾಕಿ ಸಂಸ್ಥಾನಗಳಡು ಒಂಜೊಂಜಿ ಕೂಲಿ.
ಮುರಣಿಂಗು ಆಲ್ ಇಂಡಿಯಾ ಕಮಿಟಿಗೆ ಹೋದನಗ ಬಾಲಕೃಷ್ಣನ್ನೆಲ್ಲ ಬತ್ತಿ ನಮ್ಮ BM ಭಟ್ರಲ ಬತ್ತಿ ಇತ್ತೇರಿ. ಒಂಜಿ ಸಂಸ್ಥಾನ ಹಿಂಗ ಪುದಾರ್ ಮರ್ತರೋಂಡು ನಮ್ಮ ಬೀಡಿ ಕಟ್ಟುನಂಚಿನ ಇರೆ ಕಾಡಿಗೆ ಹೋದು ಇರತ್ತ ಫಾರೆಸ್ಟ್ ಉಂಡತ ಅಲ್ಪರ್ದ ದೆತ್ತದ ಕೊಂಡುದು ಬರೋಡು ಕಂಡದಲಾವು ಎಂಚಲಾವು ಇರೆ ಪತ್ತೊಂದು ಬರೋಡು ಪುಗರೆ ಮಾತ್ರ ಏರು ಬರ್ಪುಣೆ ಮುಳ್ತದ ಕೊರ್ಪುಣೆ. ಆ ಬೀಡಿ ಇರೆ ದೆತ್ತೊಂದು ಬರ್ತದೆ ಪುಗರೆ ಮುಳ್ತು ಕೊರ್ದು ಕಟ್ಟಿನಂಚಿನ ಬೀಡಿಗೆ ಮಜೂರಿ ಎತ್ತು 150 ರೂಪಾಯಿ ಜೀವನ ಅನ್ಪೊಳಿಯ. ನಮ್ಮ ಕರ್ನಾಟಕಡು ನಿಖಿಲಗ ದಿಕ್ಕುನಂಚಿನ ಕೂಲಿ 284 ರೂಪಾಯಿ 38 ಪೈಸೆ ಅದ. ಕೇರಳಡು ತಿಕ್ಕುನಂಚಿನ ಕೂಲಿ 275 ರೂಪಾಯಿ ಕೂಲಿಲ 104 ರೂಪಾಯಿ ಡಿಯೇಲ 379 ರೂಪಾಯಿ. ಮಲ್ಲ ವ್ಯತ್ಯಾಸ ಇಜ್ಜ, 100 ರೂಪಾಯಿದ ವ್ಯತ್ಯಾಸ ಉಂಟು. ಆಂಡ ನಮಕ್ ಮಾಲಕರ್ನ ಶೋಷಣೆ, ಕಾಂಟ್ರಾಕ್ಟ್ ದಾಖಲ ಶೋಷಣೆ, ಮೂಲು ನಿಖಿಲಗ ತಿಕ್ಕುನಂಚಿನ ಬೋನಸ್ ಕೂಲಿ ಸರಿಯಾದ ತಿಕ್ಕಂದನಂಚಿನ ಒಂಜಿ ಸ್ಥಿತಿ ಉಂಡು. ಆಂಡ ಕೇರಳಡು ಕೇರಳ ದಿನೇಶ್ ಬೀಡಿದಂಚಿನ, ಕೇರಳ ಸಾಧು ಬೀಡಿದಂಚಿನ, ಕೇರಳಡು ಉತ್ಪಾದನೆ ಮಲ್ಪುನಂಚಿನ ಬೀಡಿದ ಒತ್ತೆ ಒಂಜಿ ನಯಾ ಪೈಸೆ ಸಮೇತ ಏರ್ನ ಕೈಕ ಒಪ್ಪುಜಿ. ಮೂಲು ಮಾಲಕೇರ್ನಂಚನೆ ಕಾಂಟ್ರಾಕ್ಟ್ ದಾಖಲಂಚನೆ ಜಪ್ಪೇರೆದಾಲ ಅಪ್ಪುಜಿ. ಒಂಜಿ ರೂಪಾಯಿ ಕೂಲಿ ಕಡಿಮೆ ಮನ್ಪೇರ ತೀರಂದು 379 ರೂಪಾಯಿ ಒಂಜಿ ಕಾರ್ಮಿಕರಿಗೆ 1000 ಬೀಡಿ ಕಟ್ಟಡಿಂದಾಂಡ ಕೊರ್ದೇ ಸಾಧ್ಯ, ಒಂಜಿ ರೂಪಾಯಿ ದೆಪ್ಪೇರೆ ತೀರಂದು. ಅಯರ್ದವರ ಬೀಡಿ ಕಾರ್ಮಿಕರಿಗೆ ಮಲ್ಲ ರೀತಿಯ ಶೋಷಣೆ ಉಂಡಾಪಣೆ, ಬೀಡಿ ಕಾಂಟ್ರಾಕ್ಟ್ ದಾಖಲಲ್ಲ ಬೀಡಿ ಮಾಲಕೇರ್ನಲ್ಲ. ಈ ತಾಂಡಲ ನಂಗೆ ಎಡ್ಡೆ ರೀತಿಯ ಜೀವನ ಮಲ್ಪೆರೆ ಬೋಡಾದೆ. ಈ ತಾಂಡಲ ಸವಲತ್ತು ತಿಕ್ಕನೆ ನಮ್ಮ ಪ್ರಸ್ಥಾನದ ನಮ್ಮ CITದ ಹೋರಾಟದ ಭಾಗವಾದುಂಡು. ಅವ್ವಾದುಂಡು ಮೂಳು ಉದ್ಘಾಟಕರು ಬಣ್ಣೆ ದೈವ ದೇಬೇರೆ ನಂಬುಡೆ ಹಿಡ್ದು ಹೆಚ್ಚ ನಮ್ಮ ಹೋರಾಟ ಮಲ್ಪಣಂಚಿನ ನಮ್ಮ ಸಂಗಾತಿಗಳೇನಾದುಂಡು, ನಮ್ಮ ಆರಾಧನೆ ಮಲ್ಪಡೈನಂದಾದುಂಡು. ನಮಕ್ ಜೀವನ ಮಲ್ಪೆರೆ ಬೋಡಾದು ಏತ್ತು ನಮ್ಮ ಸಂಗಾತಿನಾಕ್ಲು ತನ್ನ ಪ್ರಾಣೋನೆ ಮುಡಿಪಾದ ದೀನಾಕ್ಲು ಉಳ್ಳೇರು ಮುಳು ಲೋಕಣ್ಣನಂಚಿನ ಪದ್ಮಾತ್ಯಕ್ಕನಂಚಿನ ನಮ್ಮ ಮೂಳಿತ್ತಿನಂಚಿನ ಹಿರಿಯರ್ನಂಚಿನ ಅಪ್ಪ ನಮ್ಮ ದೇವಸ್ಥಾನಕ್ಕೂ ಪೋಪನಾಕ್ಲಾದುಂಡು. ಯಾನ ದೇವಸ್ಥಾನಕ್ಕೆ ಪೋಪೆ ದೈವಸ್ಥಾನಕ್ಕೂ ಪೋಪೆ ಎನ್ನ ತರವಾಡ ನಿಕ್ಲ ಕೈತಲೆ ಅದುಂಡು. ಉಳ್ಳಾಲ ಬರಿಕೆ ನಿಕಲ ಉಪ್ಪಾರು ಉಳ್ಳೇರಗಳ ಗೊತ್ತಿಪ್ಪು. ಉಳ್ಳಾಲ ಬರಿಕೆಡೆ ಜನವರಿ 1 ತಾರೀಕೆ ದಾನಿ ಅದುಂಡು. ಅವಳು ಮಲ್ಲ ನೇಮ ಕಲ್ಲುರ್ಟಿ ನೇಮ ಪಂಜುರ್ಲಿ ನೇಮ ಇಂದು ಪೂರ ಆಪುಂಡು ಎಂಕಲ್ ಪೋಪನಾಕ್ಲಾದುಂಡು. ನಮ್ಮ ದೈವ ವಿರುದ್ಧ ಅತ್ತು, ದೇವರಿಗೆ ವಿರುದ್ಧ ಅತ್ತು, ಅಂಡ ಈ ಕಪಟಗೂ ವಿರುದ್ಧವಾದುಂಡು ನಮ್ಮ ಅಯರ್ದವರ ನಮ್ಮ ಹೋರಾಟ ಮಲ್ಪುಣ ನಮ್ಮ ಕೃಷಿ ಭೂಮಿ ಕೃಷಿಕರಿಗೆ ತಿಕ್ಕೊಡ್ದಾಂಡ ಉಳು ಅವನಿಗೆ ಗದ್ದೆ ಅದ ಎಂಕಲ್ನ ಅವಳು ಕೃಷಿ ಭೂಮಿ ಕುಳ್ಳುನ ಇಲ್ಲು ಕುಳ್ಳುನಾಗ ತಿಕ್ಕೊಡುಂದಾಂಡ ಕೃಷಿ ಮಲ್ತನೇ ಕೃಷಿಗೆ ಕೊಯ್ಯೋಡುಂದಾಂಡ ಎಂಕಲ್ನ ಮಂಜೇಶ್ವರದ ಏರಿಯಾದ ಪೈವಳಿಕೆದ ಮಣ್ಣುಡಾದುಂಡು ಮೂಜಿ ಸಹೋದರನಾಕ್ಲು ದನಿನಾಕ್ಲ ಗುಂಡುಗು ಬಲಿಯಾಯಿನೆ. ಅವು ಅಂಚಿಗೆ ಕೈಯೂರು ಕರಿವೆಲ್ಲೂರು ಪುಣ್ಣಪ್ಪ ಬರೇಳಾರು ಮೂಲು ಪೂರ ಉಂಡು. ಅಂಡ ನಮ್ಮ ಮಂಜೇಶ್ವರ ಏರಿಯಾದ ಪೈವಳಿಕೆದ ಮಣ್ಣುಡು ಒಂಜಿ ಸೆಟ್ಟಿ ಸಹೋದರರು ಒಂಜಪ್ಪೆನ ಮೂಜಿ ಜೋಕುಲು ಅಕ್ಕಲ್ನ ಬೆಡಿಕ್ ಬಲಿಯಾಯಿನೆತ ಭಾಗವಾದುಂಡು. ನಂಕ್ ಕುಳ್ಳು ನಂಚಿನ ಭೂಮಿ ಮಲ್ತು ನಂಚಿನ ಕೃಷಿ ನಂಕ್ ತಿಕ್ಕ್ಯರ ಸಾಧ್ಯ ಆಯ್ನೆ. ಅಪ್ಪಗೆ ಏರೆಗಾದುಂಡು ಆರಾಧನೆ ಮಲ್ಪಡೈನೆ, ಏರೆನಾದುಂಡು ನಮ್ಮ ನಂಬಡೈನೆ, ಅವು ಆದುಂಡು ನಮ್ಮ ಸಂಘಟನೆ ನಮ್ಮ ಹೋರಾಟ. ಕೇರಳಡು ಇಂತಿನಂಚಿನ ಬೇತೆ ಓರ್ಲಜ್ಜಿ ಎಂಕ್ಲೆಗ್ ಪಣಿಯರ ಓಪಣದಾಂಡ ಸುಮಾರು ಸುಮಾರು ಉಂಡು. ನಿಕ್ಲ ಕಾಮ್ರೇಡ್ ಸುನೀಲ್ ಬಜಾಲ್ ಬತ್ತಿನದಾಂಡ ಸುಮಾರು ಪಣಿಯರ ಒಳ್ಳೆ ರೈನಿ ಮೂಳು ಪಣಿಯರ ಪೋಣದಾಂಡ ನಿಕ್ಲು ನೆನಪಾರಿ ಎಂಕ್ಲ ಬೇಬಿ ಅಕ್ಕನ ಪೊಕ್ಕಡೆಪ್ಪ ವೇದಿಗೆలు ಎತ್ತಿನ ಆರು ಸುಮಾರು ಪಾತೆರ್ದು ಎಂಕ್ಲ ಸುಮಾರು ಕಾರ್ಯ ಕೆಡಗಣದೋನುವರು. ಅದ ಮದಿಮೆ ಉಪ್ಪು, ಸಮ್ಮನ ಉಪ್ಪು, ನಿಕ್ಷಯ ಉಪ್ಪು ನೇನು ಮಾಂತ ಬುಡ್ದು ಬತ್ತನಾಕ್ಲಾದುಂಡು ಮೂಳು ನನ್ನ ಪೋಯರ ಇಲ್ಲದವೇ ನೆನಪಿತ್ತನಾಕ್ಲು ಉಪ್ಪೇರು. ಆಂಡ ಕೇರಳದ ಅಧಿಕಾರ ಮಲ್ಪುಣೆ LDF government ಆದುಂಡು ವ್ಯತ್ಯಾಸ ಉಂಡು. ಕರ್ನಾಟಕದ ಅಧಿಕಾರ ಮಲ್ಪುಣೆ ಸಿದ್ದರಾಮಯ್ಯರಾಂಡ, ಕೇರಳದ ಅಧಿಕಾರ ಮಲ್ಪುಣೆ ಪಿಣರಾಯಿ ವಿಜಯನ್, ಅವು ವ್ಯತ್ಯಾಸ ಆದುಂಡು. ರಡ್ನೇ ಸರ್ತಿ ಅಧಿಕಾರ ಬರ್ತದೆ. ನಾನು ಒಂಜಿ ಆಜಿ ತಿಂಗಳು ಮಾತ್ರನೇ ಅದನ್ನು ಮುಗಿಯರ ಒಪ್ಪುಣೆ. ಮುರಾಣಿ ಮುರಾಣಿ ಆದುಂಡು ನಮ್ಮ ನವೆಂಬರ್ 1 ತಾರೀಕು ದಾನಿ ದಾರಿದ್ರ್ಯ ಮುಕ್ತ ಕೇರಳ ರಾಜ್ಯವಾದ ಘೋಷಣೆ ಮಲ್ಪೆರೆ ಸಾಧ್ಯ ಉಂಡು. ಬಡತನ ರೇಖೆ ಬಡತನ ಇಜ್ಜಂದು ನಂಚಿನ ಒಂಜಿ ನಮ್ಮ ಇಂಡಿಯಾಡೆ ಪ್ರಥಮವಾದ ಕೇರಳ ರಾಜ್ಯನು ಘೋಷಣೆ ಮಲ್ತಿನಂಚಿನ ಒಂಜಿ ಮಣ್ಣಾದುಂಡು ಕೇರಳ ಮಣ್ಣು. ಇತ್ತ ಬಿಹಾರಡ್ ಎಲೆಕ್ಷನ್ ನಡಪೆರ ಓಪುಂಡು. ಇನ್ನು ಕಾಂಡದ ಒಂಜಿ ರಿಪೋರ್ಟರ್ ಚಾನಲ್ ಬಂಡರು ಅವಳು ಮಲ್ಲ ರೀತಿಯ ಪರ್ಯಟನೆ ನಡ್ಕೊಂಡು ಪುನಗ ರೇಷನ್ ಕಾರ್ಡ್ ಸಮೇತ ಇಜ್ಜಂದೆ ವಿದ್ಯಾಭ್ಯಾಸ ಇಜ್ಜಂದನೆ ಭಾಗವಾದ ರೇಷನ್ ಕಾರ್ಡ್ ಸಮೇತ ಇಜ್ಜಂದೆ ರೇಷನ್ ಸಮೇತ ತಿಕ್ಕಂದೆ ಬಡತನಡು ಮುಂದುವರಿಯೋನಂಚಿನವಾದುಂಡು. ನಮ್ಮ ಉತ್ತರ ಇಂಡಿಯಾಗೆ ಹೋದಾನಾಗ ಒಂಜಿ ಬರ್ತು ನುಪ್ಪು ತಿನ್ನಿಯರ ಗತಿ ಇಜ್ಜಂದೆ ನಮ್ಮ ವೇಸ್ಟ್ ಬಾಕ್ಸಿಗೆ ಪಾಡ್ನೇನು ದೆತ್ತದ ತಿನ್ಪುಣಂಚಿನ ಜೋಕುಳು ನಮ್ಮ ಕಣ್ಣ ದುಂಬುಡುಲ್ಲ. ಎಂಕಲೊಂಜಿ ಸಮ್ಮೇಳನಕ್ಕೆ ಅಪಗಾದುಂಡು ವೇಸ್ಟ್ ಬಾಕ್ಸಿಗೆ ಪಾಡ್ನಂಚಿನ ಆ ವೇಸ್ಟ್ನ ದೆತ್ತಂದು ಪೋದು ಜೋಕುಳು ರಪ ರಪ ತಿನ್ಪುಣ ಅಪಗಾದುಂಡು. ಎಂಕಲ ಸುಮತಿ ಬಂಡೇರು ಕುಂಜಮ್ಮನ ಬಡದಿ ನಮ್ಮ ದುಂಬದ MLA ಇತ್ತೆ ಉದುಮದ MLA ಅದಿತ್ತೆ ಕುಂಜಮ್ಮನ ಬಡದಿ ಎಂಕಲು ತಿನ್ನಿಯರ ಪತ್ತಂದು ಪೋಯಿನಂಚಿನ ಆಹಾರ ಆ ಜೋಕ್ಲೆಗೆ ಕೊರಿಯ. ಅಪಗ ಅಂಚಿ ಅಲ್ಪ ಇತ್ತಿನಂಚಿನ ಒಂಜಿ ವ್ಯವಸ್ಥೆ, ನಮ್ಮ ಕೇರಳಡು ಇತ್ತಿನಂಚಿನ ಒಂಜಿ ವ್ಯವಸ್ಥೆ, ಮೂಲ ಇತ್ತಿನಂಚಿನ ಒಂಜಿ ವ್ಯವಸ್ಥೆ ಬದಲಾವಣೆ ಬದಲಾವಣೆ ಅದುಂಡು. ಇತ್ತೆ ಮುಳು ಪಾತೆರ್ನ ಬಂಡೇರು ಪೊಂಜನಾಕ್ಲೆಗೆ ಧರ್ಮಸ್ಥಳಕ್ಕೂ ಪೋಯರ್ಲ, ಸುಬ್ರಹ್ಮಣ್ಯಕ್ಕೂ ಪೋಯರ್ಲ, ಮೂಳು ಇತ್ತಿನ ಬೇತೆ ಬೇತೆ ದೇವಸ್ಥಾನಕ್ಕೂ ಪೋಯರ. ಬಸ್ಸು ಬಡತಿನ ಆಧಾರ್ ಕಾರ್ಡ್ ತೋಜಾಂಡ ಯಾರು ಏತನಟ್ಟ ತಿಕ್ಕೊಂದು ಎಂಕ್ಲೆಗೆ ಬನ್ನಿಯರ ಅಪ್ಪು.
ಆಂಡ ಯಾನು ಒಂಜಿ ಬಸ್ ಉಪ್ಪುನಾಗ ಒಂಜಿ ಜನ ಕಾಮಿಡಿ ಅಂದ್ ಎಂಕ್ ಗೊತ್ತುಜಿ, ಒಂಜಿ ಜನ ಅಕ್ಲಾತೆಗೆ ಪಾತೆರಂದುರ್ಲೇರು. ಎಂಕಲೊಂಜಿ ಪುತ್ತೂರುಗು ಪೋನಾಗ ಮೂಜಿ ಜನ ಅದುಂಡು ಎಂಕ್ಲು ಟಿಕೆಟ್ ಎತ್ತನಾಕ್ಲ ಇಟ್ಟು ಉಪ್ಪುಣ, ಬಾಕಿ ಪೂರ ಆಧಾರ್ ಕಾರ್ಡ್ ಪೋಪುನಾಕ್ಲು. ಅಪ್ಪ ರಡ್ಡ ಆಂಜನಾಕ್ಲು ಪಾತೆರಂದುಲ್ಲೇರು. ಇಂದು ಎಂಚಿನ ಮಾರಾಯರೆ ಪೊಂಜನಾಕ್ಲು ಪೂರ ಐತೆ ದೇವಸ್ಥಾನಡು, ಆಂಜನಾಕ್ಲು ಪೂರ ಉಪವಾಸ. ನನ್ನ ಪೊಂಜನಾಕ್ಲೆಗೆ ಒಂದು ದೇವಸ್ಥಾನಡು ಒಣಸು ದಿಕ್ಕೊಂಡು ಫ್ರೀ ಬಸ್ ದಿಕ್ಕೊಂಡು ಅವಾಗ ಆಂಜನಾಕ್ಲೆಗೆ ಬುದ್ಧಿ ಮುಟ್ಟಾನಂದ ಆದುಂಡು. ಅಪ್ಪ ಯಾನು ಬುಕ್ಕಲ ಸಪೋರ್ಟ್ ಬಾತೇರಿ ಐತಿ ಆಡು ಪೊಂಜನಾಕ್ಲೆಗೆ ತಿಕ್ಕಿಂಡ ಎಡ್ಡೆ ಆದುಂಡು ನಿಕ್ಲೆಗಿಲ್ಲ ತಾನೆ ಒಣಸು ಮಂತು ಉಣಿಯರ ಆಪುಜ ಇಂದು ಪಣ್ಪುಣ ಒಂಜಿ ರೀತಿ ಆದುಂಡು. ಆಂಡ ಕೇರಳದ ಮಣ್ಣಂದು ಪಣ್ಪುಣವು ಅಧ್ವಾನ ಬರ್ಪಣಂಜಿನ ಕಾರ್ಮಿಕರೆಗಳ ಕರ್ಷಕರೆಗಳ ಕೃಷಿಕರೆಗಳ ಬೋಡಾದು ಸಾಧಾರಣ ಜನ ವಿಭಾಗಗಳಿಗೆ ಬೋಡಾದ ಇತ್ತು ನಂಚಿನ ಒಂಜಿ ರಾಜ್ಯವಾದ ನಮ್ಮ ಕೇರಳ ರಾಜ್ಯ ಮಾರ್ಪಾಡಾಂಡು. ಇತ್ತಲ್ಪ ಅವಳು ಎಂಕೋತುಜಿ ಅವಳು ಕ್ಷೇಮ ಪೆನ್ಷನ್ ಮಾತ್ಯರೆಗಳ UDF government ಉಪ್ಪುನಾಗ 600 ರೂಪಾಯಿ ತಿಕ್ಕಿದೆ 18 ತಿಂಗಳದ ಪೆನ್ಷನ್ ಅವಳು ಕುಡಿಸಿಗೆ ಐತಿನು ಬಾಕಿ ಇತ್ತಿನು. ಆ 600 ರೂಪಾಯಿಲ 18 ತಿಂಗಳದ ಪೆನ್ಷನ್ಲ ಒಟ್ಟಿಗೆ ಕೊರ್ದು 1600 ರೂಪಾಯಿ ಪೆನ್ಷನ್ ಆದುಂಡು ಮುರಾಣಿ ಮುಟ್ಟ ತಿಕ್ಕೊಂದಿತ್ತಿನ ಎಲ್ಲಂಜಿ ನವೆಂಬರ್ 1 ತಾರೀಕು ಬುಕ್ಕ 2000 ರೂಪಾಯಿ ಪೆನ್ಷನ್ ಕೊರಿಯರ ಬೋಡಾದು ಘೋಷಣೆ ಮಲ್ತದ ಕರಿನ ಐಕ ಬೋಡ ನಂಚಿನ ಫಂಡ್ ಇದು ಕರಿನು. ಎಕಡೆ ಮೂಳು ನಮ್ಮ ಉದ್ಘಾಟನಾ ಭಾಷಣ ಬಂದೇರು ಆಂಜನಾಕ್ಲೆಗಳ ಪೊಂಜನಾಕ್ಲೆ ಒಂಜೇ ಲೆಕ್ಕ ಕೂಲಿ ತಿಕ್ಕೊಡು. ಆ ಕೂಲಿ ಓಳು ತಿಕ್ಕೊಂಡು ಕೆಂಡ ಒಂಜಿ ಬೇಲೆಡು ತಿಕ್ಕೊಂಡು ಓವು ಬೇಳೆ ನಿಕ್ಲ ಪಂಡ ನಾವು ಅದ ಭೇದ ಭಾವ ಇಜ್ಜಾಂದೆ ಕೆಲಸ ಮನ್ಪುಣಲ, ಭೇದ ಭಾವ ಇಜ್ಜಾಂದೆ ಕೂಲಿ ತಿಕ್ಕುಣಲ ಒಂಜಿ ಮೇಘಲೆ ಉಂಡು ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ. ಅವು ಕರ್ನಾಟಕಡು ಸರಿ ಉಪ್ಪು ಆಂಡ ಆಂಜನಾಕ್ಲೆಗಳ ಪೊಂಜನಾಕ್ಲೆ ಒಂಜೇ ಲೆಕ್ಕ ಉಪ್ಪು ಆಂಡ ಅಲ್ಪ ಇತ್ತನಾತು ಉಂಡು ಅಂತ ಬಂಡ ಅಪ್ಪಾಜಿ. ಕೇರಳಡು 329 ರೂಪಾಯಿ ಕಾಡೆ ಪೋದು ಪೊಂಜನಾಕ್ಲು ಸೈಟಡ್ ಪನಿ ಕೆಲಸ ಮಂತದ ಬೈಯಾಡು 5 ಗಂಟೆಗೆ ಇಲ್ಲಾಗ ಬಂದಾಗ 329 ರೂಪಾಯಿ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ. ಅಂಚನೆ ಮುರಾಣಿ ಮುರಾಣಿ ಆದುಂಡು ನಮ್ಮ ಕೇರಳದ ಮುಖ್ಯಮಂತ್ರಿ ಘೋಷಣೆ ಮಂತನ ಅಂಗನವಾಡಿ ಕೆಲಸ ಮನ್ಪುನ ಟೀಚರ್ ನಾಕ್ಲೆಗೆ ಹೆಲ್ಪರ್ ನಾಕ್ಲೆಗೆ 1000 ರೂಪಾಯಿ ಹೆಚ್ಚಳ ಅಂಡು. ಶಾಲೆಡು ಗಂಜಿ ದೀಪುನಂಚಿನ ಜೋಕ್ಲೆಗ್ ಶಾಲೆಡು ಗಂಜಿ ಜೋಕ್ಲೆಗ್ ಗಂಜಿ ದೀಪುನಂಚಿನ ಅಪ್ಪೆ ನಾಕ್ಲೆಗ್ ಆ ಶಾಲಾ ಗಂಜಿ ಮನ್ಪುನ ಕಾರ್ಮಿಕರಿಗೆ 1000 ರೂಪಾಯಿ ಹೆಚ್ಚಳ ಅಂಡು. ಅಂಚನೆ ಇಲ್ಲಲ ಕೆಲಸ ದಾಳ ಒಂಜಿ ಸವಲತ್ತು ಇಜ್ಜ ಅಂದೆ ಇಲ್ಲಲ ದಾಳ ಒಂಜಿ ಗೌರ್ಮೆಂಟ್ದ ಸವಲತ್ತು ತಿಕ್ಕಂದ ನಂಚಿನ ಇಲ್ಲದ ಅಪ್ಪೆನಾಕ್ಲೆಗೆ 35 ವರ್ಷದ ಅಜಿಪ ವರ್ಷ ಮುಟ್ಟದ ಅಪ್ಪೆನಾಕ್ಲೆಗೆ ಒಂಜಿ ತಿಂಗಳು 1000 ರೂಪಾಯಿ ಪೆನ್ಷನ್ ಕೊರಿಯರಬಾಡದು ಘೋಷಣೆ ಅಂಡು. ಅಪಗ ನೆಕ್ಕ ಪೂರ ಉದಾಹರಣೆ ಆದುಂಡು LDF government ಎಂದು ಯಾನು ದಾಯ ಪಂಡಂದಿಗೆಂಡ ಎಂಕುಲು ಸಾಧಾರಣ ತಮಾಷೆಗೆ ಪಾತೆರೆ ಉಂಡು. ಯಾನು ಪ್ರೇಮಕ್ಕ ಮಂಜೇಶ್ವರದಾಕ್ಲು ಅತ್ತನ ಕೇರಳದಾಕ್ಲು ಪಾತೆರೆ ಉಂಡು. ನಮ್ಮ ಕರ್ನಾಟಕದ ಒಂಜಿ ಪಾಡು ಸಂಘಟನೆ ಉಂಡು ಅದ ಬೀಡಿ ಕಾರ್ಮಿಕರೇ ಏತೋ ಉಳ್ಳೇರು ಎಂಕುಲು ಬತ್ತದನಗ ಇಂಚ ಪಾತೇರ್ ಗಂಡು ಬಿಟ್ಟು ಇಂಚ ಪಾತೇರ್ನಾಗ ಎಂಕುಲು ಪಣಿಯರ ಉಂಡು. ಬೀಡಿ ಕಾರ್ಮಿಕರೇ ಸುಮಾರು ಉಳ್ಳೇರು.
ಅಂಚಿಗಳ ಬೀಡಿ ಕಾರ್ಮಿಕರು ಉಳ್ಳೇರು. ಅಕ್ಲು ಎಡ್ಡೆ ಆಲೋಚನೆ ಮಂತದು ಓಡಗೆ ಪೋಣಗ ಚುನಾವಣೆ ದಾನಿ ಓಟು ಬಾಡಿರ ಪೋಣಗ ಏರೆಗೆ ಕೊರೋಡ ಬೆಂದಿನಾಯನ ಬೆನ್ನೆಲುಬಾದು ಏರು ಉಳ್ಳೇರ ಅಕ್ಲೆಗೆ ಓಟು ಕೊರ್ಪೇರು. ಅದ ನಿಕ್ಲು ಮುಳುಕುಳ್ಳು ನಾಕಲು ಕೊರ್ಪ ಜಾರಂದತ್ತಪ್ಪ ಕೊರ್ಪಾರು. ಏರ್ಲ ಬೇಜಾರ ಅಂತ ನಂಗೆ ಬೀಡಿ ಕಾರ್ಮಿಕರಿಗೆ ರಾಜಕೀಯ ಇಜ್ಜಿ ಆಂಡ ರಾಜಕೀಯ ಇಜ್ಜಿನಲ್ಲ ಏರು ಬತ್ತಿಂಡ ನಂಗೆ ಹೆಚ್ಚ ಕೂಲಿ ತಿಕ್ಕು, ಹೆಚ್ಚ ಮಜೂರಿ ತಿಕ್ಕು, ಹೆಚ್ಚ ಬೋನಸ್ ತಿಕ್ಕು, ನಂಗೆ ಬಡದು ಏರು ಸ್ಪರ್ಧೆ ಮನ್ಪೇರೋ ಅಕ್ಲೆನು ಆಯ್ಕೆ ಮನ್ಪಡ ಅತಿ ಅಗತ್ಯವಾದುಂಡು. ಆಯ್ಕೆ ಭಾಗವಾದುಂಡು. ಕೇರಳದ ಜನಕ್ಕಳು ಎಡ್ಡ ರೀತಿಯ ಬುದ್ಧಿವಂತರಾದ ಆ ಜನಕ್ಕಳನೆ ಆಯ್ಕೆ ಮನ್ಪುಣತ ಭಾಗವಾದುಂಡು. ಕೇರಳಡು ಇಲ್ಲಿಜ್ಜಂದನಾಯನ ವಿದ್ಯಾಭ್ಯಾಸ ಇಜ್ಜಂದನಾಯನ ಸಾಕ್ಷರತೆ ಇಜ್ಜಂದನಾಯನ ಏರ್ಲ ಇಜ್ಜೇರು. ಸಾಕ್ಷರತಾ ಕೇರಳ, ವಿದ್ಯಾಭ್ಯಾಸ ಮೇಘಲಡು ಒಂಜಿ ನಂಬರ್, ಆರೋಗ್ಯ ಮೇಘಲಡು ಒಂಜಿ ನಂಬರ್, ಇಂದು ಮಾಂತ ಒಂಜಿ ನಂಬರ್ ಪಡೆಯಲು ಸಾಧ್ಯ ಆಯ್ನೆ LDF the government ಭಾಗವಾದುಂಡು. ನಿಫಾ ಬತ್ತಿನ, ಕೋವಿಡ್ ಬತ್ತಿನ, ಮಲ್ಲ ರೀತಿಯ ವಯನಾಡು ದುರಂತ ಉಂಡಾಂಡು ಒವು ಉಂಡಾಂಡಲ ಕೇಂದ್ರ ಸರ್ಕಾರ ಕೊರ್ಪುಣಂಚಿನ ಆ ಪಾಲನೆ ಸಮೇತ ವಿವಿಧ ಸಮೇತ ಕೊರಂದ್ರಂಚಿನ ಸಂದರ್ಭದ ಸಮೇತ ವಯನಾಡಿಗೆ ಸಹಾಯ ಮಲ್ಪಂದನಂಚಿನ ಈ ಸಂದರ್ಭದ ಸಮೇತ ವಯನಾಡದ ಮಣ್ಣದ ಆ ಪಾಪದ ಜನಕುಲೆಲ್ಲ ತೀರ್ಥ ಪೋಯಿನ ಕುಟುಂಬಗಳೆಲ್ಲ ತಾಂಗಾದ ನೆರಳಾದ ಉಂತಾರೆ ಈ ಕೇರಳ ಸರ್ಕಾರವು ಸಾಧ್ಯ ಅಂಡು. ಕೋವಿಡ್ದ ಕಾಲಘಟ್ಟಡು ಬೀಡಿ ಕಾರ್ಮಿಕರ ಬತ್ತಿನ ಮಾಂತ ಮೇಘಲಿಡು ಕೆಲಸ ಮನ್ಪುಣಂಚಿನ ಕಾರ್ಮಿಕರಿಗಳ 1000 ರೂಪಾಯಿ ಪ್ರಖ್ಯಾಪನೆ ಮಂತದ ಕೊರ್ನಂಚಿನ ಒಂಜಿ ಸರ್ಕಾರವಾದುಂಡು ನಮ್ಮ ಕೇರಳದ LDF ಸರ್ಕಾರ. ಅಯ್ಯರ್ದವರ ಎಂಕ ಪನೀರ ಒಪ್ಪುಣೆ ಅಧ್ವಾನ ಬರ್ಪಣಂಚಿನ ಕಾರ್ಮಿಕರಿಗೆ ಬೋಡಾದು, ಕೃಷಿಕರಿಗೆ ಬೋಡಾದು, ಕೃಷಿ ಭೂಮಿ ತಿಕ್ಕೆರ ಬೋಡಾದು, ಬಲಿದಾನ ಮಂತನಂಚಿನ ನಮ್ಮ ರಕ್ತ ಸಾಕ್ಷಿಗಳನ್ನ ಮನಸ್ಸು ಸಮಾಧಾನ ಇರಬೋಡಾದು ನಮ್ಮ ಅಧ್ವಾನ ಬರ್ಪಣಂಚಿನ ಜನಕುಲ್ನೊಟ್ಟಿಗೆನೆ ಉಪ್ಪಡು ಅವು ಆದುಂಡು. ನಮ್ಮ ಓಟು ಕೊರಿಯರ ಬೋಣಗ ಅದ ಇತ್ತ ಓಟ ಹಾಪಂಡ ಅಪ್ಪ ಜಂದತ್ತಿ ನಮ್ಮ ಓಟು ಕೊರಿಯರ ಬೋಣಗ ಅಧ್ವಾನ ಬರ್ಪಣಂಚಿನ ಈ ಪ್ರಾಯೋಡ್ಲ 10-75 ವರ್ಷ ಪ್ರಾಯೋಡ್ಲ ನಮ್ಮ ಜಯಂತಿ ಅಕ್ಕನಂಚಿನ ಅಕ್ಕಳು ಫ್ಲಾಗ್ ವಾಷಿಂಗ್ ಅಂತದು ಮುದ್ರಾ ವಾಕ್ಯಲೆತ್ತದು. ಪದ್ಮಾವತಿ 95 ಅಭಿಮಾನವಾದುಂಡು. ನನಲಾರೊಂದು 25 ವರ್ಷ ಬದುಕಾಡುದಾದುಂಡು ಎಂಕ ಪಣಿಯರ ಒಪ್ಪುಣ ಆ 95 ವರ್ಷ ಪ್ರಾಯದ ಆರು ಎಡ್ಡ ರೀತಿಡು ಮೂಲ ಅಭಿವಾದ್ಯನು ಬಂಡೊಂದು ನಮ್ಮ ಬೀಡಿ ಕಾರ್ಮಿಕರನ್ನ ಈ ಸಮ್ಮೇಳನಗೂ ಸಹಾಯ ಮಲ್ತನಂಚಿನ ಅಕ್ಕಳೆಗ ಬೋಡಾದು ನಿಖಿಲ್ನ ಮನಸ್ಸು ಪಡು ನಿಖಿಲ್ ಓಟು ಕೊರಿಯರ ಬೋಣಗ ಅಂಚಿಗೆ ನಿಖಿಲ್ನ ಮನಸ್ಸು ಬೋಡು. ನನಾತ ಕಾರ್ಮಿಕರು ಇಲ್ಲುಳ್ಳರು ಈಡ ಬತ್ತದಿನ ಖಾಲಿ ವಿವಿಧ ಮೇಘಲೆಡ್ದು ಆಯ್ಕೆ ಮಂತನಂಚಿನ ಪ್ರತಿನಿಧಿ ನಾಕ್ಲಾದುಂಡು.
ಇಲ್ಲಳಿತ್ತಿನಂಚಿನ ಕಾರ್ಮಿಕರ್ನೆಲ್ಲ ಈ ವಿಷಯನು ಪನೋಡು. ಅವು ಅತ್ತಂದೆ ನಮ್ಮ ಪೆನ್ಷನ್ಗೆ ಬೋಡಾದು, ನಮ್ಮ ಕೂಲಿಗೆ ಬೋಡಾದು, ನಮ್ಮ ಮಜೂರಿಗೆ ಬೋಡಾದು, ನಮ್ಮ ಬೋನಸ್ಗೆ ಬೋಡಾದು ಮಾತ್ರ CIT ಅತ್ತು ನಮಕ್ ಏರು ಎಡ್ಡ ರೀತಿಯ ಸಹಾಯ ಮನ್ಪೇರ ಅಕ್ಕಲೆಗೆ ಬೆಂಬಲ ಕೊರಂದು ನನದುಂಬುಗು ಎಡ್ಡ ರೀತಿ ನಮ್ಮ ಮುಂದುವರಿಯಾಗಂದು ಪಂಡಂದು ಮೂಲ ಪಾತೇರರ ಅವಕಾಶ ಮಂತದ ಕೊರ್ನಂಚಿನ ಸಂಘಾಟಕ ಸಮಿತಿಗೆ ಎನ್ನ ಅಭಿನಂದನೆ ಸಲ್ಲಿಸ ಒಂದು ಕೇರಳದ ಮಣ್ಣದ ಅಭಿವಾದ್ಯನು ನಿಮಗೆ ಅರ್ಪಿಸ ಒಂದು ಎನ್ನ ರಡ್ಡು ಪಾತೆರನು ಅಂತಾರೆ.